ಪ್ರೀತಿಯ ವೀಕ್ಷಕರೇ, ಇನ್ನು ಮುಂದೆ 10ನೇ ತರಗತಿ ಎರಡು ಬಾರಿ exam, ಕೇಂದ್ರದಿಂದ ಹೊಸ ನಿಯಮ ಜಾರಿ, ಮಕ್ಕಳ ಟೆನ್ಷನ್ ತಪ್ಪಿಸಲು ಹೊಸ ಕ್ರಮ. ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಅದು ಏನು, 10ನೇ ತರಗತಿ exam ಬರೀತಕ್ಕಂತ ವಿದ್ಯಾರ್ಥಿಗಳಿದ್ದಾರೆ, ಇವ್ರಿಗೆ ಒಂದಷ್ಟು ರಿಲೀಫ್ ಅನ್ನ ಕೊಡುವಂತ ಕ್ರಮ ಏನಿದು ಅಂತ ನೀವು ಕೇಳೋದಾದ್ರೆ, ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ನಾನು ಕಂಪ್ಲೀಟ್ ಡೀಟೇಲ್ಸ್ ನ ನಿಮ್ಗೆ ಕೊಡೋಕ್ ಹೋಗ್ತಾ ಇದ್ದೀನಿ. ಅದಕ್ಕೂ ಮುನ್ನ ನೀವೇನಾದ್ರು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂತ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಮಾಡ್ಕೊಳ್ತೀರಲ್ಲ. ಬನ್ನಿ ವಿಡಿಯೋ ಆರಂಭ ಮಾಡೋಣ. ಪ್ರೀತಿ ವೀಕ್ಷಕರೇ, ಏನು CBSE ಅಂತ ಕರಿತಾ ಇದೀವೋ, ಕೇಂದ್ರೀಯ ಪ್ರೌಢ ಶಿಕ್ಷಣ ಮಂಡಳಿ ಅಂತ ಕರಿತಾ ಇದೀವೋ, ಆ ಒಂದು ಮಂಡಳಿ ಒಂದು ಕರಡನ್ನ ತಯಾರು ಮಾಡಿ ಅನುಮೋದನೆಗಾಗಿ ಸಲ್ಲಿಸಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, ನಾವು ಇನ್ನು ಮುಂದೆ ಎರಡು exam ಅನ್ನ ಮಾಡ್ತೀವಿ ಈ ಒಂದು 10ನೇ ತರಗತಿಗೆ ಅಂತಕ್ಕಂಥದ್ದು. ಹಾಗಾದ್ರೆ ಯಾವಾಗ ಈ ಎರಡು exam ಗಳನ್ನ ಮಾಡ್ತೀವಿ ಅಂತಕ್ಕಂಥದ್ದನ್ನ ಕೇಳೋದಾದ್ರೆ, ಅವರೇ ಹೇಳಿದ್ದಾರೆ, ನಾವು ಫೆಬ್ರವರಿಯಲ್ಲಿ ಒಂದು exam ಅನ್ನ, ಮಾರ್ಚಿಯಲ್ಲಿ ಒಂದು exam ಅನ್ನ ಮಾಡ್ತೀವಿ. ಈ ಎಕ್ಸಾಮ್ಗೆ ಬೇಕಾದಂತ ಎಲ್ಲಾ ರೀತಿ ನೀತಿಗಳ ತಯಾರು ಮಾಡಿ ಅದ್ರ ಕರಡನ್ನ ನಾವು ಆಲ್ರೆಡಿ ಸರ್ಕಾರಕ್ಕೆ ಸಲ್ಲಿಸಿದೀವಿ. ಈಗ ಅನುಮೋದನೆ ಸಿಕ್ಕರೆ, Education ಡಿಪಾರ್ಟ್ಮೆಂಟ್ ಇಂದ ನಮ್ಗೆ ಅನುಮೋದನೆ ಸಿಕ್ಕರೆ ನಾವು ನಂತರದಲ್ಲಿ ಅದನ್ನ ಕಡ್ಡಾಯ ಮಾಡ್ತೀವಿ. ಇನ್ನು ಕಡ್ಡಾಯ ಮಾಡಿಲ್ವಾ ಅಂತ ನೀವು ಕೇಳೋದಾದ್ರೆ, ಇಲ್ಲ, ಈ ಕರಡು ಪ್ರತಿಯನ್ನ ಸಲ್ಲಿಸಿದೀವಿ. ಜೊತೆಗೆ ಆಕ್ಷೇಪಣೆಗಳೇನಾದ್ರು ಇದ್ರೆ ಆಕ್ಷೇಪಣೆಗಳನ್ನ ತೆಗೆದುಕೊಳ್ಳಿಕ್ಕೆ ಮಾರ್ಚಿ 9ರವರೆಗೂ ಕೂಡ ನಾವು ಟೈಮ್ ಅನ್ನು ಕೊಟ್ಟಿದ್ದೀವಿ. ಆ ಮಾರ್ಚಿ 9ರವರೆಗೆ ಆಕ್ಷೇಪಣೆಗಳು ಬಂದ್ರೆ ನಾವು ಅದಕ್ಕೆ ಉತ್ತರವನ್ನ ಕೊಡೋದಾದ್ರೆ ಉತ್ತರವನ್ನ ಕೊಡ್ತೀವಿ, ಅಥವಾ ಉತ್ತರವನ್ನು ಕೊಡೋಕ್ಕಾಗೋದಿಲ್ಲ, ಅಷ್ಟು ಪ್ರಬಲವಾಗಿವೆ, ಇವನ್ನ ಜಾರಿಗೆ ತರೋಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ಮುಂದೆ ಏನ್ ಕ್ರಮವನ್ನ ಕೈಗೊಳ್ಬೇಕು, ಯಾವ ರೀತಿಯಾಗಿ ಅವನ್ನ ಮಾಡ್ಬೇಕು ಅಂತಕ್ಕಂಥದನ್ನ ಮಾಡ್ತೀವಿ. ಆ ದಿಶೆಯಿಂದಾಗಿ ನಾವು ಈಗ ಆಕ್ಷೇಪಣೆಗಳಿಗೆ ಒಂದು ಅರ್ಜಿಯನ್ನ ಕೋರಿದೀವಿ. ಯಾವ್ಯಾವ ಆಕ್ಷೇಪಣೆಗಳು ಬರ್ತಾವೋ ಅದನ್ನ ನೋಡ್ತೀವಿ. ಅಥವಾ ಆಕ್ಷೇಪಣೆಗಳೇ ಬಂದಿಲ್ಲ ಅಂತ ಹೇಳಿದ್ರೆ ಮಾರ್ಚಿ 9ರ ನಂತರದಲ್ಲಿ ಕರಡು ಪ್ರತಿಯನ್ನ ಅನುಮೋದನೆ ತೆಗೆದುಕೊಂಡು ಈ ಬಾರಿ ಅಂದ್ರೆ 2026ರಲ್ಲಿ ನಡೀತಕ್ಕಂಥ exam ಏನಿದೆಯೋ, 25-26ನೇ ಅಕಾಡೆಮಿಕ್ ಇಯರ್ 2026ರಲ್ಲಿ ನಡತಕ್ಕಂಥ exam ಏನ್ ಬರುತ್ತೋ ಆ ಎಕ್ಸಾಮ್ಗೆ ಮಕ್ಕಳು ಎರಡು ಬಾರಿ exam ನಡೆಯುವಂತೆ ತಯಾರಿಯನ್ನ ನಡೆಸ್ತೀವಿ. ಇನ್ನು ಪರೀಕ್ಷೆ ಎರಡು ಬಾರಿ ಮಾಡ್ತಾ ಇದ್ದೀರಾ, ಆದ್ರೆ ಫೀಸು ಒಂದೇ exam ತಗೋತೀರಾ ಅಥವಾ ಎರಡು exam ತಗೋತೀರಾ ಅಂತ ಕೇಳೋದಾದ್ರೆ, ಅವರೇ ಹೇಳಿದ್ದಾರೆ, ಪರೀಕ್ಷೆ ಎರಡು ಬಾರಿ ನಡೆಸೋದ್ರಿಂದ ಖರ್ಚು ಹೆಚ್ಚಿರುತ್ತೆ. ಅದಕ್ಕಾಗಿ ನಾವು ಎರಡು ಬಾರಿ ಎಕ್ಸಾಮ್ಗೆ ಏನ್ ಖರ್ಚಾಗುತ್ತೋ ಅದನ್ನ ವಿದ್ಯಾರ್ಥಿಗಳಿಂದ ಒಂದೇ ಬಾರಿ ತಗೋತೀವಿ. ಆ ಎರಡು ಬಾರಿ ಖರ್ಚನ್ನ ಒಂದೇ ಬಾರಿ ತೆಗೆದುಕೊಂಡ್ರೆ ನಾವು ಮತ್ತೆ ಮತ್ತೆ ಕೇಳೋದು ಕೂಡ ತಪ್ಪುತ್ತೆ.
ಎರಡು ಬಾರಿ ಅವರಿಗೆ exam ಅನ್ನ ನಡೆಸಲಿಕ್ಕೆ ಸಾಧ್ಯ ಆಗುತ್ತೆ. ಪ್ರಶ್ನೆ ಪತ್ರಿಕೆ ಇತರೆ ಇತರೆ ಏನ್ ಖರ್ಚು ಬರ್ತಾವೋ ಅದನ್ನೆಲ್ಲ ಹಿಂದೆ ಹೇಗೆ ಒಂದು ಬಾರಿಗೆ ತಗೋತಾ ಇದ್ವೋ ಹಾಗೆ ಎರಡು ಬಾರಿಗೆ ಒಂದೇ ಬಾರಿ ನಾವು ಆ ಫೀಸ್ ಅನ್ನ ತೆಗೆದುಕೊಳ್ತೀವಿ ಎಂಬುದಾಗೂ ಕೂಡ ಕ್ಲಾರಿಟಿಯನ್ನ ಕೊಟ್ಟಿದೆ. ಇನ್ನು ಯಾಕಾಗಿ ಈ ಎರಡು ಬಾರಿ exam ಅನ್ನ ನಡೆಸೋದು ಅಂತಕ್ಕಂಥದ್ದನ್ನ ನೀವು ಕೇಳೋದಾದ್ರೆ, ಬಹುತೇಕವಾಗಿ ಅವ್ರು ಹೇಳ್ಕೊಂಡಿದ್ದಾರೆ, NEP ಅಂತಕ್ಕಂಥದ್ದು ಬಂದ್ಮೇಲೆ, ರಾಷ್ಟ್ರೀಯ ಶಿಕ್ಷಣ ನೀತಿ ಅಂತಕ್ಕಂಥದ್ದು ಬಂದ್ಮೇಲೆ ಮಕ್ಕಳಿಗೆ ಎರಡು ಬಾರಿ ಮೂರು ಬಾರಿ exam ಗಳನ್ನ ಕೊಟ್ರೆ ಉತ್ತಮ ಅಂತಕ್ಕಂಥ ಮನೋಭಾವ ಅದಕ್ಕಿದೆ. ಅದರಂತೆ ನಾವು ಕೂಡ ಎರಡು ಬಾರಿ exam ಅನ್ನ ಈಗ ಪ್ಲಾನ್ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಹೇಳಿಕೆಯನ್ನು ಕೂಡ ಕೊಟ್ಟಿದೆ. ಇನ್ನು ನೀವೇನಾದ್ರೂ ಎರಡು ಬಾರಿ exam ಕೊಡೋದ್ರಿಂದ ಏನು ಉಪಯೋಗ ಆಗ್ತದೆ ಅಂತಕ್ಕಂಥದ್ದನ್ನ ನೀವು ಕೇಳೋದಾದ್ರೆ, ಬಹುತೇಕವಾಗಿ ಮಕ್ಕಳಲ್ಲಿ ಒಂದು ಬಾರಿ exam ಆದಾಗ ಒಂದು ಗೊಂದಲ ಇರುತ್ತೆ, ಜೊತೆಗೆ ಒಂದು ಟೆನ್ಷನ್ ಇರುತ್ತೆ. ಆ ಟೆನ್ಷನ್ ಅನ್ನ ಕಡಿಮೆ ಮಾಡ್ಬೇಕು, ಗೊಂದಲಗಳನ್ನ ಕಡಿಮೆ ಮಾಡ್ಬೇಕು, ಅವರಲ್ಲಿ ಬರ್ತಕ್ಕಂಥ ಖಿನ್ನತೆಗಳನ್ನ ಮತ್ತು ಅವರು ಯೋಚನೆ ಮಾಡ್ತಕ್ಕಂಥ ಭಿನ್ನ ಆಯಾಮಗಳನ್ನ ಕಡಿಮೆ ಮಾಡ್ಬೇಕು ಅಂತಕ್ಕಂಥ ರೀತಿನಲ್ಲಿ, ಜೊತೆಗೆ ಆ ಮುಂದಿನ ತರಗತಿಗಳಿಗೆ ಅವರು ಹೋಗ್ಲಿಕ್ಕೆ ಅವಕಾಶಗಳನ್ನ ಕಲ್ಪಿಸ್ಕೊಡ್ಬೇಕು. ಯಾವುದೇ ವಿದ್ಯಾರ್ಥಿಯು ನಾನು ಫೇಲ್ ಆದೆ ಅಂತಕ್ಕಂಥ ರೀತಿನಲ್ಲಿ ಅವನು ಮನೆಯಲ್ಲೇ ಉಳಿಯೋದು ಅಥವಾ ಕೆಲಸ ಕಾರ್ಯಗಳಿಗೆ ಈಡಾಗ್ಬಿಡೋದು, ಮುಂದೆ ಅವನ Education ಡ್ರಾಪ್ ಆಗ್ಬಿಡೋದು, ಈ ರೀತಿನಲ್ಲಿ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಮಕ್ಕಳ ಎಲ್ಲಾ ಗೊಂದಲಗಳನ್ನ ಪರಿಹಾರ ಮಾಡಿ ಅವರಿಗೆ ಆತ್ಮಸ್ಥೈರ್ಯವನ್ನ ತುಂಬಿ ಮತ್ತೆ ಮುಂದಿನ ಒಂದು ಏನು Education ಇರುತ್ತೋ ಆ Education ಗಳಿಗೆ ಸರಾಗವಾಗಿ ಹೋಗುವ ಅವಕಾಶಗಳನ್ನ ಮಾಡ್ಕೊಡ್ಬೇಕು ಅನ್ನುವ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಹೈಯರ್ Education ಹೋಗ್ಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈ ಎರಡು ಬಾರಿ ಮೂರು ಬಾರಿ exam ಗಳನ್ನ ಮಾಡ್ಲಿಕ್ಕೆ ಮುಂದಾಗ್ತವೆ ಅಂತಕ್ಕಂಥದ್ದು. ಇನ್ನು ನೀವು CBSE ನಲ್ಲಿ ಆಗ್ತಾ ಇದೆ, ಸ್ಟೇಟ್ ಅಲ್ಲಿ ಇದೆಯಾ ಅಂತ ನೀವು ಕೇಳೋದಾದ್ರೆ ಖಂಡಿತ ನಿಮ್ಗೆ ಗೊತ್ತಿದೆ ಅಂತ ಅನ್ಕೋತೀನಿ. ಸ್ಟೇಟ್ ಅಲ್ಲಿ ಆಲ್ರೆಡಿ 2023-24ನೇ ಏನು exam ನಡೀತೋ ಅದ್ರಲ್ಲಿ ಮೂರು ಬಾರಿ exam ಮಾಡಿದೆ. ಈಗ CBSE ಎರಡು ಬಾರಿ ಮಾಡಕ್ ಹೊರಟಿದೆ ಅಂತ ಹೇಳಿದ್ರೆ ಆಲ್ರೆಡಿ ಸ್ಟೇಟು ಮೂರು ಬಾರಿ ಮಾಡಿಟ್ಟಿದೆ. ಆಲ್ರೆಡಿ SSLC ಬರೀತಕ್ಕಂತ ವಿದ್ಯಾರ್ಥಿಗಳು 2023-24ರಲ್ಲಿ ಮೂರು ಬಾರಿ exam ಅನ್ನ ಫೇಸ್ ಮಾಡಿದ್ದಾರೆ. 24-25ರಲ್ಲಿ ಈಗ ಏನು ಮಾರ್ಚ್ ತಿಂಗಳಲ್ಲಿ ಬರ್ತಕ್ಕಂಥ exam ಇದೆಯೋ ಅದರಲ್ಲಿ ಮೂರು ಬಾರಿ ಅವರು ಫೇಸ್ ಮಾಡ್ತಾರೆ. ಇಲ್ಲಿ ಒಂದು ಏನಪ್ಪಾ ಅಂತ ಹೇಳಿದ್ರೆ, ಸಪ್ಲಿಮೆಂಟರಿ ಅಂತ ಏನ್ exam ಗಳನ್ನ ಕೊಡ್ತಾ ಇದ್ರೋ ಆ ಸಪ್ಲಿಮೆಂಟರಿ exam ಗಳನ್ನ ತೆಗೆದಿದ್ದಾರೆ. ಇವುಗಳನ್ನು ಕೂಡ ಮುಖ್ಯ ಪರೀಕ್ಷೆಗಳಾಗೆ ಮಾಡಿದ್ದಾರೆ. ಈ ಮುಖ್ಯ ಪರೀಕ್ಷೆ ರೀತಿನಲ್ಲೇ ಆ ಮಕ್ಕಳು exam ಅನ್ನ ಬರೀಬೇಕು. ಜೊತೆಗೆ ಒಂದು ಬಾರಿ ಏನಾದ್ರು ಕಡಿಮೆ ಅಂಕ ಬಂದಿದೆ ಅಥವಾ ಒಂದು ಸಬ್ಜೆಕ್ಟ್ ಹೋಗಿದೆ ಅಂತ ಹೇಳಿದ್ರೆ ಎರಡನೇ ಬಾರಿ ತಗೋಬಹುದು. ಇನ್ನು ಎರಡನೇ ಬಾರಿಯೂ ಕೂಡ ಕಡಿಮೆ ಅಂಕಗಳು ಬಂದಿದೆ ಅಂದ್ರೆ ಮೂರನೇ ಬಾರಿ ತಗೋಬಹುದು. ಇನ್ನು ರಾಜ್ಯದ ಶಿಕ್ಷಣ ವ್ಯವಸ್ಥೆಯಲ್ಲಿ ನೀವು ಕೇಳೋದಾದ್ರೆ ಈ SSLC ಮತ್ತೆ PUC level ನಲ್ಲಿ ಈ ಎರಡನೇ ಬಾರಿ ಮೂರನೇ ಬಾರಿ ತೆಗೆದುಕೊಂಡು ಅವರೇನಾದ್ರೂ ಅದರಲ್ಲಿ ಅಂಕಗಳು ಜಾಸ್ತಿ ಆಗಿದ್ರೆ ಆ ಮಾರ್ಕ್ಸ್ ಗಳನ್ನ ತೆಗೆದುಕೊಳ್ಳಿಕ್ಕೆ ಅವಕಾಶ ಇದೆ. ಆದ್ರೆ ಕೇಂದ್ರದ CBSE ನಲ್ಲಿ ಕರಡನ್ನ ಈಗ ಸಲ್ಲಿಸಿ ಅನುಮೋದನೆಗಾಗಿ ಹೋಗಿರೋದ್ರಿಂದ ಇನ್ನೂ ಕೂಡ ಯಾವ್ಯಾವ ನಿಯಮಗಳು ಅಂತಕ್ಕಂಥದ್ದು ಒಂದು ಕ್ಲಾರಿಟಿ ಇಲ್ಲ. ಆ ನಿಯಮಗಳು ಕ್ಲಾರಿಟಿ ಬಂದ್ಮೇಲೆ ನಾನು ಮತ್ತೊಂದು ವಿಡಿಯೋನ ನಿಮಗಾಗಿ ಮಾಡ್ತೀನಿ. CBSE ನಲ್ಲಿ ಈ ಎರಡು exam ನ ಯಾವ ರೀತಿ ಮಾಡ್ತಾ ಇದ್ದಾರೆ, ಆ ಎರಡು exam ಮಾರ್ಕ್ಸ್ ಅನ್ನ ಕನ್ಸಿಡರ್ ಮಾಡ್ತಾರಾ ಅಥವಾ ಒಂದ್ exam ವಿದ್ಯಾರ್ಥಿಗಳು ತಗೋಬೋದಾ, ಯಾವ ರೀತಿಯಲ್ಲಿ ಮಾಡ್ತಿದ್ದಾರೆ ಅಂತಕ್ಕಂಥದ್ದನ್ನ ನಾನು ಮತ್ತೊಂದು ವಿಡಿಯೋ ಮಾಡಿ ನಿಮ್ಗೆ ಕೊಡ್ತೀನಿ. ಜೊತೆಗೆ ನಿಮ್ಮ ಅಭಿಪ್ರಾಯಗಳು ಏನಿದೆ ಅಂತಕ್ಕಂಥದನ್ನ ತಪ್ಪದೆ ಕಾಮೆಂಟ್ ಮಾಡಿ, ನಾನು ಕೂಡ ಅವುಗಳನ್ನ ನೋಡಿ ಅದಕ್ಕೆ ಉತ್ತರಗಳನ್ನ ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ. ಇನ್ನು CBSE ಯಾವ ತಿಂಗಳಲ್ಲಿ ಈ ಎರಡು exam ಗಳನ್ನ ಮಾಡುತ್ತೆ ಅಂತಕ್ಕಂಥ ನೀವು ಕೇಳೋದಾದ್ರೆ, ಆಲ್ರೆಡಿ ಹೇಳ್ಕೊಂಡಿದೆ, ಫೆಬ್ರವರಿನಲ್ಲಿ ಒಂದು exam ಮಾಡ್ತೀವಿ ಮತ್ತೆ ಮಾರ್ಚಿನಲ್ಲಿ ಒಂದು exam ಅನ್ನ ಮಾಡ್ತೀವಿ ಎಂಬುದಾಗಿ ಹೇಳ್ಕೊಂಡಿದೆ. ಪ್ರೀತಿ ವೀಕ್ಷಕರೇ, ನಮ್ಗೆ ನಿಮ್ಗೆ ಗೊತ್ತಿದ್ದ ಹಾಗೆ ಮಕ್ಕಳಲ್ಲಿ ಈ ಒಂದು ಪರೀಕ್ಷಾ ಭಯ ಅಂತಕ್ಕಂಥದ್ದು ಎಷ್ಟೋ ಬಾರಿ ಕಾಡುತ್ತೆ. ಈ ಪರೀಕ್ಷಾ ಭಯ ಅಂತಕ್ಕಂಥದ್ದು ಕಾಡಿ ಮಕ್ಕಳಲ್ಲಿ ಒಂದು ರೀತಿಯ ಖಿನ್ನತೆಗೆ ಒಳಗಾಗ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ತಿದೀವಿ. ಆ ಹಿನ್ನೆಲೆಯಲ್ಲಿ ಮಕ್ಕಳಲ್ಲಿ ಇದೆಲ್ಲವನ್ನ ದೂರ ಮಾಡಿ ಮಕ್ಕಳು ಮುಂದಿನ Education ಗೆ, ಹೈಯರ್ Education ಗೆ ಸಿದ್ಧ ಆಗ್ಬೇಕು, ಅವರಲ್ಲಿ ಆತ್ಮಸ್ಥೈರ್ಯ ಬರಬೇಕು ಅನ್ನೋ ಹಿನ್ನೆಲೆಯಲ್ಲಿ ಈ ಎಲ್ಲಾ ಸಿದ್ಧತೆಗಳನ್ನ ಮಾಡ್ಲಾಗ್ತಾ ಇದೆ. ಆಲ್ರೆಡಿ ಸ್ಟೇಟ್ ಅಲ್ಲಿ ಇದೆ, ಈಗ ಕೇಂದ್ರವೂ ಕೂಡ ತರ್ಲಿಕ್ಕೆ ಹೊರಟಿದೆ. ಮುಂದೆ ಇವೆಲ್ಲವೂ ಕೂಡ ಯಾವ ರೀತಿಯಾದ ಪರಿಣಾಮಗಳನ್ನ ಬೀರ್ತಾ Education ಸಿಸ್ಟಮ್ ಇನ್ನು ಎಷ್ಟು ಉತ್ತಮ ಆಗುತ್ತೆ, ಯಾವ ರೀತಿಯಾಗಿ ವಿದ್ಯಾರ್ಥಿಗಳು ಇದನ್ನ ಬಳಸ್ಕೊಳ್ತಾರೆ ಅಂತಕ್ಕಂಥದ್ದನ್ನ ನಾವು ಮುಂದೆ ನೋಡ್ತಾ ಹೋಗ್ಬೋದು. ಅದಕ್ಕಾಗಿ ನಾನು ಹಲವಾರು ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. ನೀವೇನಾದ್ರೂ ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಹೊತ್ತಿನ ವಿಡಿಯೋ ಇದಾಗಿತ್ತು. ನಿಮ್ಗೆ ಲೈಕ್ ಆಗಿದೆ ಅಂತ ಅನ್ಕೋತೀನಿ, ಒಂದು ಲೈಕ್ ಮಾಡಿ. ಜೊತೆಗೆ ಈ ವಿಡಿಯೋ ಎಷ್ಟೋ ಜನಕ್ಕೆ ಬೇಕಾಗುತ್ತೆ ಶೇರ್ ಮಾಡಿ. ಜೊತೆಗೆ ನಿಮ್ಮ ಅಭಿಪ್ರಾಯಗಳನ್ನ ತಪ್ಪದೆ ಕಾಮೆಂಟ್ ಮಾಡಿ. ಮತ್ತೊಂದು ಇದೇ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.